ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಬಸ್ಸು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಷಯ ಏನಂತ ತಿಳ್ಕೊಳ್ಳೋಣ. ನಾವು ಇತಿಹಾಸದಲ್ಲಿ ಚಾಳುಕ್ಯರೇ ಬೇರೆ ಮತ್ತು ಕಲ್ಯಾಣ ಚಾಳುಕ್ಯರೇ ಬೇರೆ ಅಂತ ಇಂದಿಗೂ ನಂಬಿದ್ದೇವೆ. ಆದರೆ ಇದು ನಿಜವಲ್ಲ. ಕರ್ನಾಟಕದ ಅರಸರಾದಂತಹ ಕದಂಬರ ನಂತರ ಬಂದಂತಹ ಅರಸರೇ ಕಲ್ಯಾಣಿ ಚಾಳುಕ್ಯರು ಮತ್ತು ಚಾಳುಕ್ಯರು. ಹಾಗೆ ನೋಡಿದರೆ ಇವರು ಸಹ ಕದಂಬರ ಲೈನಿನವರೇ. ಮತ್ತು ಚಾಳುಕ್ಯರಲ್ಲಿ ಬಾದಾಮಿ ಚಾಳುಕ್ಯರು ಹಾಗೂ ಕಲ್ಯಾಣಿ ಚಾಳುಕ್ಯರು, ವೆಂಗಿ ಚಾಳುಕ್ಯರು ಎಂಬ ಮೂರು ಕವಲುಗಳಿವೆ. ಮತ್ತು ಇವರು ಒಂದೇ ಲೈನಿನವರು, ಆದರೆ ಕಾಲಮಾನ ಬೇರೆ ಬೇರೆ ಮಾತ್ರ. ಇವರ ಕಾಲಮಾನ ಕ್ರಿಸ್ತಶಕ ಆರರಿಂದ ಎಂಟನೇ ಶತಮಾನ. ಮತ್ತು ಇವರು ದಕ್ಕನ್ ಪ್ರಸ್ಥಭೂಮಿಯನ್ನು ಎರಡುನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿ ಇವರು ರಾಜ್ಯದಲ್ಲಿ ದೊಡ್ಡ ಹೆಸರನ್ನು ಪಡೆದುಕೊಂಡಿರುತ್ತಾರೆ. ಮತ್ತು ವಿನುಕೊಂಡ ರಾಜರನ್ನು ಸೋಲಿಸಿ ಇವರು ಆಡಳಿತಕ್ಕೆ ಬಂದಿದ್ದಾರೆ ಎಂದು ತೆಲುಗು ಸಾಹಿತ್ಯಗಳು ತಿಳಿದುಕೊಡುತ್ತವೆ. ಮತ್ತು ವಿನುಕೊಂಡ ರಾಜವಂಶವು ಈಗಿನ ತೆಲಂಗಾಣ, ಒಡಿಸ್ಸಾ ಹಬ್ಬಿದ ತೆಲುಗು ಮೂಲದ ಒಬ್ಬ ರಾಜವಂಶ ಎಂದು ತಿಳಿದು ಬರುತ್ತದೆ. ಇವರು ಕ್ರಿಸ್ತಶಕ ನಾಲ್ಕುನೂರ ಇಪ್ಪತ್ತ್ನಾಲ್ಕರಿಂದ ಆರುನೂರ ಇಪ್ಪತ್ತರವರೆಗೂ ದಕ್ಕನ್ ಪ್ರಾಂತ್ಯವನ್ನು ಆಳುತ್ತಿದ್ದರು. ಇವರ ಮೇಲೆ ದಾಳಿ ಮಾಡಿದ ಚಾಳುಕ್ಯರ ಅರಸನಾದಂತಹ ಕುಬ್ಜ ವಿಷ್ಣುವರ್ಧನನು ವಿನುಕೊಂಡವನ್ನು ತನ್ನ ಸಹೋದರನಾದಂತಹ ಇಮ್ಮಡಿ ಪುಲಿಕೇಶಿಯಿಂದ ಗೆಲ್ಲುತ್ತಾನೆ. ವಿನುಕೊಂಡವನ್ನು ಗೆದ್ದ ನಂತರ ಇಮ್ಮಡಿ ಪುಲಿಕೇಶಿಯು ತನ್ನ ಕಿರಿಯ ಸಹೋದರನಾದಂತಹ ಕುಬ್ಜ ವಿಷ್ಣುವರ್ಧನನಿಗೆ ಒಪ್ಪಿಸುತ್ತಾನೆ. ನಂತರ ಇಮ್ಮಡಿ ಪುಲಿಕೇಶಿಯು ತನ್ನ ತಂದೆಯಾದಂತಹ ಕೀರ್ತಿ ವರ್ಮನು ಚಾಳುಕ್ಯರ ಮೊದಲ ಅರಸನಾಗಿರುತ್ತಾನೆ ಮತ್ತು ಇಮ್ಮಡಿ ಪುಲಿಕೇಶಿ ಮತ್ತು ಕುಬ್ಜ ವಿಷ್ಣುವರ್ಧನನ ತಂದೆಯಾಗಿರುತ್ತಾರೆ. ಮತ್ತು ಇವರು ಪೃಥ್ವಿವಲ್ಲಭ ಎಂದೇ ಹೆಸರನ್ನು ಪಡೆದುಕೊಂಡಿರುತ್ತಾರೆ. ಮತ್ತು ಈತನು ಉತ್ತರದ ನಳರನ್ನು, ಗಂಗರನ್ನು, ಮೌರ್ಯರನ್ನು, ಕದಂಬರನ್ನು ಮತ್ತು ಆಲೂಪರನ್ನು ಗೆದ್ದು ತನ್ನ ರಾಜ್ಯವನ್ನು ವಿಸ್ತರಿಸುತ್ತಾನೆ. ಮತ್ತು ಕೀರ್ತಿವರ್ಮನು ಕರ್ನಾಟಕ ಹಾಗೂ ಗೋವಾ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಲ್ಲಿ ಕೂಡ ಇವನ ರಣಭೇರಿಯನ್ನು ಮೀರಿಸುತ್ತಾನೆ. ನಂತರ ಕೀರ್ತಿವರ್ಮನ ಮಕ್ಕಳಾದಂತಹ ಇಮ್ಮಡಿ ಪುಲಿಕೇಶಿ ಮತ್ತು ಕುಬ್ಜ ವಿಷ್ಣುವರ್ಧನ ಹಾಗೂ ಇವನ ತಮ್ಮನಾದಂತಹ ಮಂಗಳೇಶ ಎಂಬ ಸಹೋದರನು ಕೂಡ ಇವನಿಗಿದ್ದನು. ಮತ್ತು ಕೀರ್ತಿವರ್ಮನ ಬಳಿಕ ವೆಂಗಿಯನ್ನು ಮಂಗಳೇಶನು ಅಧೀನಕ್ಕೆ ಪಡೆದುಕೊಳ್ಳುತ್ತಾನೆ. ಆದರೆ ಇದು ಇಮ್ಮಡಿ ಪುಲಿಕೇಶಿ ಹಾಗೂ ಕುಬ್ಜ ವಿಷ್ಣುವರ್ಧನನು ಪಟ್ಟಕ್ಕೇರಬೇಕಾಗಿತ್ತು. ಆದರೆ ಮಂಗಳೇಶನು ದುರಾಸೆಯಿಂದ ಪಟ್ಟಕ್ಕೇರುತ್ತಾನೆ. ಮತ್ತು ಇಮ್ಮಡಿ ಪುಲಿಕೇಶಿ ಮತ್ತು ಕುಬ್ಜ ವಿಷ್ಣುವರ್ಧನನು ಚಿಕ್ಕವರಾಗಿದ್ದರಿಂದ ಅವನೇ ರಾಜ್ಯವನ್ನು ಅಲಂಕರಿಸುತ್ತಾನೆ. ನಂತರ ಇಮ್ಮಡಿ ಪುಲಿಕೇಶಿ ಮತ್ತು ಕುಬ್ಜ ವಿಷ್ಣುವರ್ಧನನು ದೊಡ್ಡರಾದ ಮೇಲೆಯೂ ಕೂಡ ಮಂಗಳೇಶ ಅವರಿಗೆ ಪಟ್ಟಕ್ಕೇರಿಸಲು ಮುಂದಾಗಲಿಲ್ಲ. ಆಗ ಅಲ್ಲಿನ ಸಾಮ್ರಾಜ್ಞಿಯಾಗಿರುವಂತಹ ಮುತ್ತಪ್ಪಿಯ ಮೇರೆಗೆ ಮಂಗಳೇಶ ಇಮ್ಮಡಿ ಪುಲಿಕೇಶಿ ಹಾಗೂ ಕುಬ್ಜ ವಿಷ್ಣುವರ್ಧನನನ್ನು ತನ್ನ ರಾಜ್ಯಕ್ಕೆ ಕರೆಸಿಕೊಳ್ಳುತ್ತಾನೆ. ಆಗ ಕುಬ್ಜ ವಿಷ್ಣುವರ್ಧನನು ಚಿಕ್ಕ ವಯಸ್ಸಿನಲ್ಲೇ ಅಂಗವಿಕಲರಾಗಿದ್ದರಿಂದ ಆಗ ಮಂಗಳ ಮಂಗಳೇಶನ ಕುತಂತ್ರದಿಂದ ಕುಬ್ಜ ವಿಷ್ಣುವರ್ಧನನ್ನು ಪಟ್ಟಕ್ಕೇರಿಸಲು ಆಸೆ ಹುಟ್ಟಿಸುತ್ತಾನೆ. ಆಗ ಇದನ್ನೆಲ್ಲ ಅರಿತಂತಹ ಇಮ್ಮಡಿ ಪುಲಿಕೇಶಿಯು ಇದಕ್ಕೆ ಒಪ್ಪಿಕೊಳ್ಳುತ್ತಾನೆ. ಹಾಗೆ ಮುಂದೆ ಬಾದಾಮಿಯು ಬೆಳೆದಂತೆ ಬಂದಂತೆ ಪ್ರವರ್ಧಮಾನಕ್ಕೆ ಬಂದಂತೆಲ್ಲ ಪುಲಿಕೇಶಿಯು ನಳರನ್ನು, ರಾಷ್ಟ್ರಕೂಟರನ್ನು, ತಲಕಾಡಿನ ಗಂಗರನ್ನು, ಪಲ್ಲವರನ್ನು ಇನ್ನೂ ಮುಂತಾದವರನ್ನು ಸೋಲಿಸಿ ತನ್ನ ರಾಜ್ಯವನ್ನು ವಿಸ್ತಾರ ಮಾಡುತ್ತಾ ಹೋಗುತ್ತಾನೆ. ಮುಂದೆ ಇಮ್ಮಡಿ ಪುಲಿಕೇಶಿಯು ಸತ್ಯಾಶ್ರಯ, ರಾಜಾಧಿರಾಜ, ಕನ್ನಡದ ಕುಲತಿಲಕ ಮತ್ತು ದಕ್ಷಿಣ ಪತೇಶ್ವರ ಎಂಬ ಬಿರುದುಗಳನ್ನು ಮತ್ತು ಹೆಸರನ್ನು ಪಡೆಯುತ್ತಾ ತನ್ನ ರಾಜ್ಯದಲ್ಲಿ ತನ್ನ ಹೆಸರನ್ನು ಬರೆಯುತ್ತಾನೆ. ಮುಂದೆ ಇಮ್ಮಡಿ ಪುಲಿಕೇಶಿಯು ವಾತಾಪಿ ಹಾಗೂ ಕೌಶಿಕಾಂಬಿಕಾ ದೇವಿಯನ್ನು ಪ್ರತಿಷ್ಠಾಪಿಸಿ ಬಾದಾಮಿಯನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಮತ್ತು ಇಮ್ಮಡಿ ಪುಲಿಕೇಶಿಯು ತನ್ನ ಸುತ್ತಲಿನ ರಾಜರುಗಳನ್ನೆಲ್ಲ ಸೋಲಿಸಿ ತನ್ನ ಅಧೀನದಲ್ಲಿ ಇಟ್ಟುಕೊಂಡಿದ್ದ ಎಂದು ಐಹೊಳೆ ಮತ್ತು ಬಾದಾಮಿ ಶಾಸನಗಳು ನಮಗೆ ತಿಳಿಸಿಕೊಡುತ್ತವೆ. ಅದೇ ರೀತಿಯಾಗಿ ಇಮ್ಮಡಿ ಪುಲಿಕೇಶಿಯು ಒಬ್ಬ ಕನ್ನಡದ ತಿಲಕ ಮತ್ತು ಕನ್ನಡಾಂಬೆಯ ಮಗನೆಂದು ಹೆಮ್ಮೆಯಿಂದ ಹೇಳಬೇಕು. ಪುಲಿಕೇಶಿಯು ವೈಷ್ಣವ ಮತ್ತು ಹಿಂದೂ ಆಗಿದ್ದರೂ ಕೂಡ ಅವನು ಬೌದ್ಧ, ಶೈವ, ಪರ್ಷಿಯಾದ ಮುಂತಾದ ದೇವರ ಮೇಲೆ ಅಪಾರವಾದ ನಂಬಿಕೆ ಮತ್ತು ಗೌರವವನ್ನು ಹೊಂದಿದ್ದನು. ಹಾಗೂ ಇಮ್ಮಡಿ ಪುಲಿಕೇಶಿಯ ಆಸ್ಥಾನದಲ್ಲಿ ನೂರಕ್ಕೂ ಹೆಚ್ಚು ಬೌದ್ಧ ಅಗ್ರಹಾರ ಅಗ್ರಹಾರಗಳಿದ್ದವು ಮತ್ತು ಐನೂರಕ್ಕೂ ಹೆಚ್ಚು ಬೌದ್ಧ ಧರ್ಮದ ಜನರಿದ್ದರು. ಮತ್ತು ಇದಲ್ಲದೆ ಇದನ್ನೆಲ್ಲ ಚೀನಾದ ಬರಹಗಾರನಾಗಿರುವಂತಹ ಹುಯೆಸಾಂಗ್ ಅವರು ತಮ್ಮ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಮತ್ತು ಇಮ್ಮಡಿ ಪುಲಿಕೇಶಿಯು ಗಂಗರನ್ನು ಸೋಲಿಸಿ ದುರ್ವಿತನನ್ನು ಮಂಗಳ ಮದುವೆಯಾಗುತ್ತಾನೆ. ನಂತರ ಇವನಿಗೆ ಒಬ್ಬ ಮಗನೂ ಕೂಡ ಜನಿಸುತ್ತಾನೆ, ಅವನೇ ವಿಕ್ರಮಾದಿತ್ಯ. ಮುಂದೆ ವಿಕ್ರಮಾದಿತ್ಯ ಪೂರ್ವಕ್ಕೆ ಚಾಳುಕ್ಯ ಸಾಮ್ರಾಜ್ಯವನ್ನು ವಿಸ್ತರಿಸುತ್ತಾ ಹೋಗುತ್ತಾನೆ ಎಂದು ಐಹೊಳೆ ಹಾಗೂ ಬಾದಾಮಿ ಶಾಸನಗಳು ನಮಗೆ ತಿಳಿಸಿಕೊಡುತ್ತವೆ. ಮುಂದೆ ಪುಲಿಕೇಶಿಯು ಕ್ರಿಸ್ತಶಕ ಆರುನೂರ ಒಂಬತ್ತರಲ್ಲಿ ಚಾಳುಕ್ಯ ಪೀಠ ಅಲಂಕರಿಸಿ ಮುಂದೆ ಮೂವತ್ತ್ಮೂರು ವರ್ಷಗಳ ಕಾಲ ಆಡಳಿತವನ್ನು ಮಾಡುತ್ತಾನೆ. ಹಲವಾರು ರಾಜರನ್ನು ಗೆದ್ದು ಅವರನ್ನು ಸಂಹರಿಸುತ್ತಾನೆ. ಮತ್ತು ಇದಲ್ಲದೆ ಇವನು ಕನೌಜನ ಮೇಲೆ ದಂಡಯಾತ್ರೆ ಮಾಡಿ ಮಾಡಿರುವುದು ಇತಿಹಾಸದಲ್ಲಿ ಒಂದು ಪುಟದಲ್ಲಿ ಅಜರಾಮರವಾಗಿದೆ ಎಂದು ಅಲ್ಲಿನ ಐಹೊಳೆ ಮತ್ತು ಬಾದಾಮಿ ಶಾಸನಗಳು ನಮಗೆ ದೊರೆಯುತ್ತವೆ. ಇದು ನಮ್ಮ ಕರ್ನಾಟಕದ ಹೆಮ್ಮೆ ಮತ್ತು ಶಿಲ್ಪಕಲೆಗೆ ತವರೂರಾಗಿರುವಂತಹ ಬಾದಾಮಿ ಸಾಮ್ರಾಟನಾಗಿರುವಂತಹ ಇಮ್ಮಡಿ ಪುಲಿಕೇಶಿಯ ಜೀವನ ಚರಿತ್ರೆ ಹಾಗೂ ಚಾಳುಕ್ಯ ಮತ್ತು ಕಲ್ಯಾಣಿ ಚಾಳುಕ್ಯರ ನಡುವೆ ಇರುವಂತಹ ವ್ಯತ್ಯಾಸವನ್ನು ನಾವು ಕಂಡುಕೊಂಡಿದ್ದೇವೆ.